ನಮ್ಮ K S R T C B M T C ಕ್ಷೇಮಾಭಿವೃದ್ಧಿ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳೆಲ್ಲರಿಗೂ ವಂದಿಸುತ್ತಾ, ಹಾಗೂ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇಮಾಭಿವೃದ್ಧಿ ಟ್ರಸ್ಟಿಂದ ಬಂದಿರತಕ್ಕಂಥ ಪದಾಧಿಕಾರಿ ಎಲ್ಲರಿಗೂ ವಂದಿಸುತ್ತಾ, ಎಲ್ಲರಿಗಿಂತ ಮಿಗಿಲಾಗಿ ಇಲ್ಲಿಗೆ ಸೇರಿರ್ತಕ್ಕಂಥ ಎಷ್ಟೋ ದೂರದಿಂದ ಬಂದಿದ್ದೀರಾ, ನೂರು ನೂರ ಹತ್ತು ಕಿಲೋಮೀಟರ್ ಗೌರಿಬಿದನೂರು ಆ ಕಡೆಯಿಂದ ಬಂದಿದ್ದಾರೆ ಬೆಳಗ್ಗೆನೆ. ತಾವೆಲ್ಲರೂ ಒಂದು ಒಂದು ಕಡೆ ಚಳಿ ಇದ್ದಂಗಿದೆ, ಒಂದು ಕಡೆ ಬಿಸಿಲು ಇದ್ದಂಗಿದೆ. ಚಳಿ ಬೆಳಗ್ಗೆ ಇತ್ತು, ಈಗ ಬಿಸಿಲು ಶುರು ಆಗಿದೆ. ಇದೇ ತರ ನಮ್ಮ ಇದರಲ್ಲಿ ಕೂಡ ಆಗು ಹೋಗಲು ಹೋಗ್ತಾ ಇದ್ದಾವೆ. ಆದರೂ ಕೂಡ ಯಾರಿಗೂ ಹೆದರ್ಕೊಂಡಿದ್ದೀರಾ, ಬೇಜಾರು ಮಾಡ್ಕೊಂತಿದ್ದೀರಾ, ಬಂದಿದ್ದೀರಾ, ತಮ್ಮೆಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ. ಮುಖ್ಯವಾಗಿ ಈಗ ನಮ್ಮ ಸರ್ಕಾರದ್ದು ಏನಾಗಿದೆ ಅಂತ, ಕರ್ನಾಟಕ ಸರ್ಕಾರದ್ದು ಈ ಮನುಷ್ಯರ ಸ್ವಲ್ಪ ಬೇಜಾರಾದ್ರೆ ಮಕ್ಕಳನ್ನಾಗ್ಲಿ ಬೇರೆಯವ್ರನ್ನಾಗ್ಲಿ ಬೈತೀವಲ್ಲ, ಏನ್ ಪಾಡು ನಿಂತು ನಾಯಿ ಪಾಡು, ಯಾಕೆ ನಾಯಿ ತರ ಬೊಗಳ್ತೀಯ, ಯಾಕೆ ನಾಯಿ ತರ ಇರ್ತೀವ ಅಂತ ಆ ಸ್ಥಿತಿಗೆ ತಂದ್ಕೊಟ್ಟಿದ್ದಾರೆ ನಮ್ಮ ರಾಜ್ಯ ಸರ್ಕಾರದ ಒಂದು ವಿಷಯದಲ್ಲಿ ಅಂತಂದ್ರೆ ತಮ್ಗೆಲ್ಲರಿಗೂ ಗೊತ್ತಿರ್ಬೋದು. ಒಂದು ನಾಯಿಗೆ ಮೂರ್ ಸಾವಿರದ ಇನ್ನೂರ ಹದಿನೈದು ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ ನಮ್ಮ ಸರ್ಕಾರ, ಬಿ ಬಿ ಎಂ ಪಿ ಸರ್ಕಾರ. ಸರ್ಕಾರ ಕೂಡ ಬಿ ಬಿ ಎಂ ಪಿ ಅಂದ್ರೆ ಸರ್ಕಾರ ಅಂತಾನೆ. ಆದ್ರೆ ನಾಯಿಗಳಿಗಿಂತ ಅಧ್ವಾನ ಆಗಿದೀವ ನಾವು. ಸ್ವಾಮಿ, ನಾವು ಮೂವತ್ತು ಮೂವತ್ತೈದು ನಲವತ್ತು ವರ್ಷದಿಂದ ನಮ್ಮ ಕರ್ನಾಟಕ ರಾಜ್ಯದಲ್ಲೇ, ಕರ್ನಾಟಕ ರಾಜ್ಯದ ಅಂಗಸಂಸ್ಥೆಯಿಂದ, ಅದು ಸರ್ಕ ಸರ್ಕಾರದ ಅಧೀನ ಸಂಸ್ಥೆಯಲ್ಲಿದ್ದರೂ ಕೂಡ ಕರ್ನಾಟಕ ಸರ್ಕಾರದ್ದೇ ಸಾರಿಗೆ ಸಂಸ್ಥೆಯಲ್ಲಿ ಮೂವತ್ತೈದು ನಲವತ್ತೈದು ನಲವತ್ತು ವರ್ಷಗಳಿಂದ ಕೆಲಸ ಮಾಡಿ ದುಡಿದಿದ್ದೀವಿ, ನಿವೃತ್ತಿ ಆಗಿದ್ದೀವಿ. ಪೆನ್ಷನ್ ಇಲ್ಲ ಅಂತ ಅವ್ರಿಗೂ ಗೊತ್ತು. ನಾವು ದುಡ್ದಾಗ ಸುಮಾರು ಒಂದು ಇಪ್ಪತ್ ಮೂವತ್ತೈದು ವರ್ಷಗಳಿಂದ ಮೂವತ್ತೈದು ವರ್ಷಗಳ ಹಿಂದೆ ಯಾವ ತರ ಇತ್ತು, ಅವಾಗ ಬಿ ಟಿ ಎಸ್ ಇತ್ತು, ಕೆ ಎಸ್ ಆರ್ ಟಿ C ಇತ್ತು, ಸಿಬ್ಬಂದಿ ವರ್ಗ ಎಷ್ಟಿತ್ತು, ಬಸ್ಸುಗಳು ಎಷ್ಟಿದ್ವು, ಕಾರ್ಯಾಚರಣೆ ಏನಿತ್ತು. ಆದ್ರೆ ನಾವೆಲ್ಲ ಮೂವತ್ತು ಮೂವತ್ತೈದು ನಲವತ್ತು ವರ್ಷ ದುಡ್ದು ಪ್ರಾಮಾಣಿಕವಾಗಿ ದುಡಿದು ಎಲ್ಲಾ ನೌಕರರು, ಅದರಲ್ಲಿ ಆಫೀಸರ್ಸ್ ಅಂತಿಲ್ಲ, ನೌಕರರು ಕಂಡಕ್ಟರ್ ಡ್ರೈವರ್ ಅಂತಿಲ್ಲ, ಮೆಕ್ಯಾನಿಕ್ಸ್ ಅಂತಿಲ್ಲ, ಎಷ್ಟೊಂದು ಅವಾರ್ಡ್ಗಳು ಬಂದವೆ. ಈಗ ನಿನ್ನೆ ಎಲ್ಲ ಮಂದ ಯಾವ್ದೋ ಮೂರೋ ನಾಲ್ಕು ಬಂದವೆ ಕೆ ಎಸ್ ಆರ್ ಟಿ ಸಿಗೆ, ಬರ್ತಾನೆ ಇದಾವೆ. ಯಾರಿಂದ ಸ್ವಾಮಿ, ಯಾರಿಂದ ಬಂದವೆ? ಸರ್ಕಾರ ದುಡ್ದಿದ್ಯಾ ಅಲ್ಲಿ? ದುಡ್ದಿರೋದು ನಾವು ನೀವು. ಇಷ್ಟೊಂದು ದುಡಿದು ಇವತ್ತು ದೇಶ ವಿದೇಶಗಳಲ್ಲಿ ಕೂಡ ಭಾರತದಲ್ಲಿ Karnataka K S R T C ಅಂತ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಸಾರಿಗೆ ಸಂಸ್ಥೆ, ಆ ಸಂಸ್ಥೆಯಲ್ಲಿ ದುಡಿತಕ್ಕಂತ ನೌಕರರ ಯಾವ ತರ ದುಡಿತಾ ಇದಾರಪ್ಪ ಅಲ್ಲಿ, ಇಷ್ಟೊಂದು ಪ್ರಶಸ್ತಿಗಳು ಬಂದವೆ ಅಂತ ಇದು ನೋಡ್ತಾ ಇದ್ದಾರೆ. ಆ ಸ್ವಲ್ಪ ಕೂಡ ಕಿಂಚತ್ತೂ ಇಲ್ವೇ ನಮ್ಮ ಸರ್ಕಾರಕ್ಕೆ? ಇಲ್ಲಿ ಕೇಂದ್ರ ಸರ್ಕಾರದ ಸಪರೇಟು, ರಾಜ್ಯ ಸರ್ಕಾರದ ಕಣ್ಣು ತೆಗಿಸುವುದು ನೋಡುವುದು ಬೇಡವಾ? ಪ್ರತಿ ತಿಂಗಳಲ್ಲಿ ಎರಡ್ ಸಾರಿ ಬಾಯ್ ಬಡ್ಕಂತ ಇದ್ದು ಇದೇ ತರ, ಸ್ವಾಮಿ ನಮ್ಗೆ ಪೆನ್ಷನ್ ಇಲ್ಲ, ಪೆನ್ಷನ್ ಕೊಡ್ಸಿ. ಕೇಂದ್ರ ಸರ್ಕಾರದ ಒಂದ್ ಸಾರಿ ಒಂದ್ ಕಡೆ, ಸುಪ್ರೀಂ ಕೋರ್ಟ್ ಅಲ್ಲಿ ವಾದ ಆಗಿರೋದು ಒಂದ್ ಕಡೆ, ಇಲ್ಲಿ ನೋಡ್ತಾ ಇದ್ದಾರಾ? ದಿನಪತ್ರಿಕೆಗಳಲ್ಲಿ ಬರ್ತಾ ಇದೆ. ಪಿ ಎಫ್ ಆಫೀಸ್ ಮುಂದೆ ನಾವು ಎರಡು ಗಂಟೆ ಮೂರು ಗಂಟೆ ಪ್ರೊಟೆಸ್ಟ್ ಮಾಡ್ತಾ ಇದೀವಿ, ಲಾಲ್ಬಾಗಲ್ಲಿ ಸೇರ್ತಾ ಇದೀವಿ.
ಮೊನ್ನೆ ಹೋದ ಅಕ್ಟೋಬರ್ ಅಲ್ಲಿ ದೊಡ್ಡದಾಗಿ ಫ್ರೀಡಂ ಪಾರ್ಕ್ ಅಲ್ಲಿ ದೊಡ್ಡದಾಗಿ ಸಮಾವೇಶನ ನಡೆಸಿದ್ರಲ್ಲ, ಅವೆಲ್ಲ ನೋಡ್ತಾ ಇಲ್ವಾ ಇವರು? ಇವ್ರಿಗೇನು ಇಲ್ವೇನೋ, ನಮ್ ಕಡೆಯಿಂದ ಏನಾದ್ರು ಸಹಾಯ ಮಾಡೋಣ ಅನ್ನೋ ಮನೋಭಾವನೆನೇ ಇಲ್ವೇ? ಆ ಸಂಸ್ಕಾರನೇ ಇಲ್ವೇ ಈ ಸರ್ಕಾರಕ್ಕೆ ಕೂಡ? ನಾಯಿಗಳು ನೀವು ಅಷ್ಟು ಸಪೋರ್ಟ್ ಮಾಡಿದೀರಿ ಅಂತಂದ್ರೆ, ಸರ್ಕಾರಕ್ಕೆ ದುಡಿದು ರಿಟೈರ್ಡ್ ಆಗಿ ನಮ್ಮ ಕರ್ನಾಟಕನ ಎಲ್ಲಿವರೆಗೂ ಉನ್ನತ ಮಟ್ಟಕ್ಕೆ ಏರಿಸಿದ್ರಲ್ಲಿ ಬಹಳ ಪ್ರಮುಖವಾದ ಪಾತ್ರ ಇರೋದು ಅಂದ್ರೆ ನಮ್ಮ K S R T C, B M T C ಇಷ್ಟೊಂದು ಪ್ರಶಸ್ತಿಗಳು ಬಂದಿರೋದು ನನಗೆ ತಿಳಿದಿರೋ ಮಟ್ಟಿಗೆ ಬೇರೆ ಯಾವ ಸರ್ಕಾರದ ಅಂಗಸಂಸ್ಥೆಗಳಲ್ಲೂ ಬಂದಿಲ್ಲ. ಅದಕ್ಕೆಲ್ಲ ನಾವೇ ಕಾರಣ. ಆದ್ರೆ ಒಬ್ಬರ ಒಬ್ಬ ಮಂತ್ರಿ ಮಹೋದಯರಾಗ್ಲಿ, ವಿ ಐ ಪಿಗಳಾಗ್ಲಿ ಯಾರು ನೆನ್ಸ್ಕೊಂತ ಇಲ್ಲ. ಏ ದುಡಿದವರೇ ಸಂಬಳ ಕೊಟ್ಟಿದ್ದೀವಿ, ಯಾಕೆ ಬೇರೆಯವ್ರು ಕೊಟ್ಟಿಲ್ವಾ, ಬೇರೆಯವ್ರು ತಗೊಂಡಿಲ್ವಾ, ಅವ್ರಿಗೆ ಯಾಕೆ ಬರ್ತಾ ಇದೆ ಅಂತ ಅಷ್ಟು? ಅವ್ರಿಗಿಂತ ಹೆಚ್ಚು ದುಡ್ದಿದ್ದೀವಿ ನಾವು, ನಮ್ಮಿಂದ ಹೆಚ್ಚು ಪ್ರಯೋಜನ ಆಗಿದೆ ನಮ್ಮ ಸರ್ಕಾರಕ್ಕೆ. ಆದ್ರೂ ಕೂಡ ಕಿವಿಯಲ್ಲಿ ಹಾಕಂತ ಇಲ್ಲ. ಏನಂತಂದ್ರೆ ರಿಟೈರ್ಡ್ ಆಗ್ಬಿಟ್ಟಿದ್ದಾರೆ, ವಯಸ್ಸಾಗಿದೆ, ಏನೇ ಬಂದು ತಿಂಗಳಿಗೆ ಎರಡು ಸಾರಿ ಜೈಕಾರ ಹಾಕ್ತಾರೆ, ಹೋಗ್ತಾರೆ. ತೀವ್ರತರವಾದ ಒತ್ತಡ ಸರ್ಕಾರದ ಮೇಲೆ ಬೀಳ್ತಾ ಇಲ್ಲ. ಈ ತೀವ್ರತರವಾದ ಒತ್ತಡ ಹಾಕಬೇಕು ಅಂತಂದ್ರೆ ನಮ್ಮ ರಿಟೈರ್ಡ್ ಎಂಪ್ಲಾಯೀಸ್ ಅಲ್ಲ, ನಮ್ಮ ಜೊತೆಗೆ ಖಾಸಗಿ ರಂಗ ಸಂಸ್ಥೆಯಲ್ಲೂ ಕೂಡ ಇದಾರಲ್ಲ, ಖಾಸಗಿ ಸಂಸ್ಥೆಗಳಲ್ಲಿ ರಿಟೈರ್ಡ್ ಆಗಿರೋರು, ಅವ್ರು ಕೂಡ ಬಂದ್ರೆ ಇನ್ನ ಹೆಚ್ಚಿನ ಬಲ ಬಂದಂಗಾಗುತ್ತೆ. ಆವಾಗ ಬುದ್ಧಿ ಕಲಿಸ್ಬೋದು ಕೇಂದ್ರ ಸರ್ಕಾರಕ್ಕಾಗ್ಲಿ ರಾಜ್ಯ ಸರ್ಕಾರಕ್ಕಾಗ್ಲಿ.